ವಿಧಾನ ಪರಿಷತ್ತಿನ ಕಲಾಪದಲ್ಲಿ ವಿಧಾನ ಪರಿಷತ್ನ ಶಾಸಕ ಐವಾನ್ ಡಿಸೋಜ ಅವರು ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನಲ್ಲಿರುವ ವೆನ್ಲಾಕ್ ಆಸ್ಪತ್ರೆ ಮತ್ತು ಲೇಡಿಗೋಶನ್ ಆಸ್ಪತ್ರೆಗಳನ್ನು ವಿಭಾಗೀಯ ಆಸ್ಪತ್ರೆಯನ್ನಾಗಿ ಮೇಲ್ದರ್ಜೆಗೇರಿಸಿ ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸಿ ಸುಮಾರು 8 ಜಿಲ್ಲೆಗಳಿಗೆ ಕೇಂದ್ರವನ್ನಾಗಿ ಮಾರ್ಪಡಿಸಬೇಕೆನ್ನುವ ಬಗ್ಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರ ಗಮನವನ್ನು ಸೆಳೆದಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಸಚಿವರು, ವೆನ್ಲಾಕ್ ಆಸ್ಪತ್ರೆಯು 905 ಹಾಸಿಗೆಗಳಿರುವ ಆಸ್ಪತ್ರೆಯಾಗಿದ್ದು ನೂತನ ಸರ್ಜಿಕಲ್ ಬ್ಲಾಕ್ ಕಟ್ಟಡವನ್ನು ಮಾಡಿದ್ದೇವೆ, ಅಲ್ಲೇ ಕ್ಯಾಥ್ಲಾಬ್ ಮಾಡ್ತಾ ಇದ್ದೇವೆ. ಜಿಲ್ಲಾಸ್ಪತ್ರೆಗಳಲ್ಲಿ ಇಂತಹ ಸೌಲಭ್ಯಗಳು ಇರುವುದಿಲ್ಲ. ಇಡೀ ರಾಜ್ಯದಲ್ಲಿಯೇ ಅತ್ಯುತ್ತಮ ಸೇವೆ ನೀಡುತ್ತಿರುವ ಆಸ್ಪತ್ರೆ ಇದಾಗಿದ್ದು ದಾವಣಗೆರೆ, ಶಿವಮೊಗ್ಗ ಸಹಿತ ದೂರದ ಹಲವು ಜಿಲ್ಲೆಗಳಿಂದಲೂ ರೋಗಿಗಳು ಇಲ್ಲಿಗೆ ಬರುತ್ತಾರೆ. ಹೀಗಾಗಿ ಈ ಆಸ್ಪತ್ರೆಗೆ ಪ್ರತ್ಯೇಕವಾದ ವಿಭಾಗೀಯ ಆಸ್ಪತ್ರೆ ಎನ್ನುವ ಹೆಸರು ಏನಿಲ್ಲ. ಅದರಿಂದ ಇದು ಅತ್ಯಂತ ದೊಡ್ಡ ವ್ಯಾಪ್ತಿ ಹೊಂದಿದ್ದು ಸೇವೆಯನ್ನು ಉತ್ತಮ ಮಟ್ಟಕ್ಕೆ ಕೊಂಡು ಹೋಗಲು ಸರ್ಕಾರ ಬದ್ಧ ಇದೆ. ಅಲ್ಲದೆ ಡೇ ಕೇರ್ ಕೀಮೋಥೆರಪಿ ಸೆಂಟರ್ ಕಳೆದ 6 ತಿಂಗಳಿಂದ ಶುರು ಮಾಡಿದ್ದೇವೆ. ವಿಭಿನ್ನ ಸೇವೆಗಳು ಅಲ್ಲಿ ಸಿಗುತ್ತದೆ. ಹೆಸರಿನಲ್ಲಿ ಬದಲಾವಣೆ ಮಾಡಿದಾಗ ಏನು ಬದಲಾಗಲ್ಲ. ಆಸ್ಪತ್ರೆ ಮೇಲ್ದರ್ಜೆಗೇರಿಸಲು ಎಲ್ಲ ಕ್ರಮವನ್ನು ಸರ್ಕಾರ ವಹಿಸುತ್ತದೆ ಎಂದಿದ್ದಾರೆ.
15 ಜಿಲ್ಲೆಗಳಿಂದ ಪೇಷಂಟ್ಗಳು ಬರ್ತಾರೆ. ದಿವಸಕ್ಕೆ 1500ರಿಂದ 2000 ಔಟ್ ಪೇಷಂಟ್ ಬರ್ತಾರೆ, 200 to 300 in patient ಬರ್ತಾರೆ. ಮತ್ತು ಇವರು ಹೇಳಿದ, ಈಗ ಸಚಿವರು ಹೇಳಿದ್ದನ್ನ ನಾನು ಅಲ್ಲ ಕೇಳಿದ್ದು, ಸೂಪರ್ ಸ್ಪೆಷಾಲಿಟಿ ಇಲ್ಲ ಅಂತ. ನಾನು ಜಿಲ್ಲಾಧಿಕಾರಿಗಳು ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳಿಗೆ ಕಾಗದವನ್ನು ಬರೆದಿದ್ದಾರೆ 23/7/24ರಂದು. ಅವ್ರು ಏನ್ ಹೇಳಿದ್ದಾರೆ, ಈ ಆಸ್ಪತ್ರೆಯಲ್ಲಿ 90ರಿಂದ 100 ಒಳರೋಗಿಗಳ ದಾಖಲು ಹೊಂದಿ ಚಿಕಿತ್ಸೆ ಪಡೆ, ಈ ಆಸ್ಪತ್ರೆ ತಜ್ಞತೆಯ ಸೇವೆಯು ವಿಶೇಷತೆ ತಜ್ಞವುಳ್ಳ ಸೇವೆಗಳಾದ ನೆಫ್ರಾಲಜಿ, ಪಲ್ಮನಾಲಜಿ, ಪೀಡಿಯಾಟ್ರಿಕ್ ಸರ್ಜರಿ ಮುಂತಾದ ಸೇವೆಗಳನ್ನು ನೀಡಲಾಗ್ತಿದೆ ಅಂತ ಹೇಳಿದ್ದಾರೆ. ಇವತ್ತು 400 ಮಂದಿಯ ಇನ್ಫ್ರಾಸ್ಟ್ರಕ್ಚರ್ ಇಟ್ಕೊಂಡು, ಸ್ಟಾಫ್ ಇಟ್ಕೊಂಡು 1215 ಮಂದಿಗೆ ನೀವು ಚಿಕಿತ್ಸೆ ಕೊಡಿ ಅಂದ್ರೆ what is it ಮೀನ್? ನೀವು ಎಷ್ಟು ಸ್ಟಾಫ್ಗಳನ್ನು ಕೊಟ್ಟಿದ್ದೀರಿ? ಅದಕ್ಕೆ ನಾನು ಹೇಳ್ತೇನೆ, ಇದನ್ನು ಮೇಲ್ದರ್ಜೆಗೆ ಏರಿಸಿ. ನೀವು ಬೇರೆ ಜಿಲ್ಲೆಗಳಲ್ಲಿ ಎಲ್ಲ ನಿಮ್ದು 200-250 ಆಸ್ಪತ್ರೆ ಬೆಡ್ಗಳಿಗಿಂತ ಜಾಸ್ತಿ ಇಲ್ಲ ಸಭಾಪತಿಗಳೇ. ಇಲ್ಲಿ 1000 ಚಿಲ್ಲರೆ ಬೆಡ್ಗಳಿದ್ದಾವೆ. ಅದೇ ಇನ್ಫ್ರಾಸ್ಟ್ರಕ್ಚರ್ ದಿವಸ ಇಲ್ಲಿ ಇರುವಂತಹ ಒಟ್ಟು ಟೋಟಲ್ ಇದರ ಸಂಖ್ಯೆ ಎಷ್ಟು ಕೇಳಿದ್ರೆ ಬರೇ 300ರಿಂದ 400 ಮಂದಿ ಸ್ಟಾಫ್ಗಳಿದ್ದಾರೆ. ಇದರಿಂದ ಅದು ಆಸ್ಪತ್ರೆ ರನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಅವ್ರು ಹೇಳ್ತಾ ಇರುವಂತದ್ದು ಉದ್ದೇಶ ಏನಂತ, ಇದನ್ನ ಈ ತರ ಘೋಷಣೆ ಮಾಡಿದ್ರೆ ಇದಕ್ಕೆ ಹೆಚ್ಚು ಅನುದಾನಗಳು ಬರ್ತದೆ ಅಂತ ಅನ್ಕೊಂಡಿರ್ಬೋದು. ಆ ತರ ಏನೂ ಇಲ್ಲ. ಈಗಿರುವಂತದ್ದೆಲ್ಲ ಈಗ ಇನ್ನೂ ನಾವು ಅನುದಾನ ಕೊಡಿಸ್ತಾ ಇದೀವಿ. ಈಗ ಇನ್ನೂ ಮುಂದಿನ ಈ ವರ್ಷದಲ್ಲೂ ಕೂಡ ಕೊಡಿಸ್ಬೇಕು ಅಂತ ನಾವು ಪ್ರಪೋಸ್ ಮಾಡಿದ್ದೀವಿ. ಮತ್ತು ಸ್ಟಾಫ್ ಅದು ನಮ್ಮ ಮೆಡಿಕಲ್ ಕಾಲೇಜ್ ಇಲ್ಲದೇ ಇದ್ರು ಕೂಡ ಮೆಡಿಕಲ್ ಕಾಲೇಜ್ ಜೊತೆ ಟೈಅಪ್ ಆಗಿರೋದ್ರಿಂದ KMC ಇಂದ ಅವ್ರ ಕಡೆಯಿಂದನೂ ಸಾಕಷ್ಟು ಸಿಬ್ಬಂದಿ ಇದೆ. ಸೊ ಸಿಬ್ಬಂದಿಗಳು ಇರೋದ್ರಿಂದನೇ ಈ ಆಸ್ಪತ್ರೆ ಎಲ್ಲ ಚೆನ್ನಾಗಿ ನಡೀತಾ ಇರೋದು. ಇದೆಲ್ಲ ಇದೆ ಮಾನ್ಯ ಸಭಾಧ್ಯಕ್ಷರೇ, ಸಭಾಪತಿಗಳೇ. ಸೊ ಆದ್ರೂ ಕೂಡ ಇದು ಒಂದು ರೀತಿ ಒಂದು ಈ ತರ ಒಂದು ಹೆಸರಿಟ್ರೆ ಬಹುಶಃ ಆ ಆಸ್ಪತ್ರೆಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಇರೋದ್ರಿಂದ ಅದಕ್ಕೆ ಒಂದು ವಿಶೇಷತೆ ದೊರಕತ್ತೆ ಅಂತ ಅವ್ರ ಭಾವನೆನೂ ಇದೆ. ಅನೇಕ ದಕ್ಷಿಣ ಕನ್ನಡ ಜಿಲ್ಲೆಯ ನಮ್ಮ ಅನೇಕ ಮುಖಂಡಗಳ ಭಾವನೆ ಇದೆ. ಆದ್ರಿಂದ ಅದನ್ನ ಒಂದು ಪ್ರಾದೇಶಿಕ ಆಸ್ಪತ್ರೆಯಾಗಿ ಘೋಷಣೆ ಮಾಡೋದ್ರಲ್ಲಿ ನಮ್ದು ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಇಲ್ಲ. ಅದನ್ನ
ಘೋಷಣೆ ಮಾಡ್ತೀನಿ ಅಂತ ಹೇಳಿದೆ.
ಘೋಷಣೆ ಮಾಡ್ತೀನಿ ಮಾನ್ಯ ಸಭಾಪತಿಗಳ. ಎಚ್ ಕೆ ಪಾಟೀಲ್ ಸಾಹೇಬ್ರು ಹೇಳಿದ್ದಾರೆ ಘೋಷಣೆ ಮಾಡಬೇಡಿ ಅಂತ, ಮಾಡಿ ಅಂತ. ಅದಕ್ಕೆ ಅದನ್ನ ಒಂದು ವೆನ್ಲಾಕ್ ಆಸ್ಪತ್ರೆ ಒಂದು ಪ್ರಾದೇಶಿಕ ಆಸ್ಪತ್ರೆ ಅಂತ ಘೋಷಣೆ ಮಾಡೋಣ. ಆದ್ರೆ ಅದರಿಂದನೇ ಇದು ಮಾಡ್ಬೇಕು ಅಂತ ಏನಿಲ್ಲ, ಅದು ಹೆಸರು ಮಾತ್ರ ಒಂದು ಕೊಟ್ಟು ಅದನ್ನ ಮೇಲ್ದರ್ಜೆಗೇರಿಸ್ತಕ್ಕಂಥ ಅದರ ಇನ್ನೂ ಹೆಚ್ಚಿನ ಸೇವೆಗಳು ನೀಡ್ತಕ್ಕಂಥದ್ದಕ್ಕೆ ನಮ್ಮ ಒಂದು ಪ್ರಕ್ರಿಯೆ ಜಾರಿಯಲ್ಲಿದೆ, ಅದನ್ನು ಮುಂದುವರಿಸ್ತೀವಿ.